Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮಿಂದ ದೂರ ಆದಂತಹ ವ್ಯಕ್ತಿ, ಬಹುಶಃ ಅದು ಲವ್ ಬ್ರೇಕಪ್ ಆಗಿರಬಹುದು, ಹಾಗೆ ಗಂಡ ಹೆಂಡತಿ ನಡುವೆ ದೊಡ್ಡ ಬಿರುಕು ಬಂದು ದೂರ ಆಗಿರಬಹುದು, no contact low contact situation ಆಗಿರಬಹುದು, ನಿಮ್ಮನ್ನ ಬಿಟ್ಟು ದೂರನೇ ಹೋಗಿರ್ಬೋದು, ಲವ್ ರಿಲೇಶನ್ಶಿಪ್ ಯಾವುದೇ ಒಂದು ಸಂಬಂಧದಲ್ಲಿ ಬಿಟ್ಟು ಅದು ಡಿಸ್ಕಂಟಿನ್ಯೂ ಆಯ್ತು ಅಂತ ಹೇಳಿ ಅನ್ಕೊಂಡಿರಬಹುದು. ಆ ಸಂಬಂಧ ಮತ್ತೆ ರೀಕನೆಕ್ಟ್ ಆಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಿದೆ, ಆ ಒಂದು ಕಾರ್ಡ್ನ ನೀವು ಆ ವ್ಯಕ್ತಿ, ನಿಮ್ಮಿಂದ ದೂರಾದಂತಹ ವ್ಯಕ್ತಿ ಹೆಸರನ್ನ ಮೂರ್ ಬಾರಿ ನೆನ್ಪು ಮಾಡ್ಕೊಳ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಅಂಡರ್ಸ್ಟ್ಯಾಂಡ್ ಆಗಿದ್ದೀರಾ ಅಂತ ಹೇಳಿ. ನಿಮ್ಮಿಂದ ದೂರಾದಂತಹ ವ್ಯಕ್ತಿ ಅದು ಮತ್ತೆ ಒಂದಾಗೋದೇ ಇಲ್ಲ ಅಂತ ಹೇಳಿ ಇಬ್ಬರ ನಡುವೆ ದೊಡ್ಡ ಬಿರುಕು ಬಂದು ಬ್ರೇಕಪ್ ಆಗಿರತ್ತೆ, ಅದು ಮತ್ತೆ ರೀಕನೆಕ್ಟ್ ಆಗತ್ತಾ ಇಲ್ವಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಿದೆ, ಆ ವ್ಯಕ್ತಿ ಹೆಸರು ಹೇಳಿದ ಕೂಡ್ಲೇನೆ ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರ ರೀಡಿಂಗ್ ನೋಡೋಣ. ಆ ವ್ಯಕ್ತಿಯ ಮೈಂಡ್ನಲ್ಲಿ ಏನಿದೆ, ಆ ವ್ಯಕ್ತಿ ಮರಳಿ ನಿಮ್ಮ ಲೈಫ್ಗೆ ಬರ್ತಾರಾ, ಮತ್ತೆ ರೀಕನೆಕ್ಟ್ ಆಗುವ ಸಾಧ್ಯತೆ ಇದೆಯಾ? ಗಂಡ ಹೆಂಡತಿ ನಡುವೆ ಆಗಿರ್ಬಹುದು, ಏನೇ ಇರ್ಬೋದು, ದೊಡ್ಡ ದೊಡ್ಡ ಬಿರುಕ ಆಗಿರಬಹುದು, ಯಾವುದೋ ಒಂದು ಚಿಕ್ಕ ವಿಚಾರ ದೊಡ್ಡದಾಗಿ ಅದು ಬೇಡ ಅನ್ನುವ ಸ್ಥಿತಿಗೆ ತಲುಪಿ ಅದು ಡಿಸ್ಕನೆಕ್ಟ್ ಆಗಿರಬಹುದು, ಏನೇ ಇರಬಹುದು. ಅಂತಹ ಸಂಬಂಧ ಮತ್ತೆ ಹತ್ರ ಆಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಆ ಪರ್ಸನ್ ಹೆಸರನ್ನ ಮೂರ್ ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡ್ಬೇಕಾಗತ್ತೆ. ನೀವು ಬೇಡ ಅಂತ ಹೇಳಿ ಬಿಟ್ಟೋದಂತಹ ಸಂಬಂಧ ನೀವು ಬೇಡ ಅಂತ ಆಗಿರ್ಬೋದು, ಅಥವಾ ಅವರು ನಿಮ್ಮನ್ನ ಬೇಡ ಅಂತ ಹೇಳಿ ಆಗಿರಬಹುದು. ಓಕೆ, ನಾನೆಲ್ಲಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಆಕ್ಚುಲ್ ಆಗಿ ಈ ಸಂಬಂಧದಲ್ಲಿ ಆ ಪರ್ಸನ್ ಇಂದಾನೆ ನಿಮ್ಗೆ ತುಂಬಾನೇ ಪ್ರಪೋಸಲ್ಸ್ ಆಗಿರಬಹುದು, ಆ ತುಂಬಾನೇ ಇನ್ಫ್ಯಾಚುಯೇಷನ್ ಆಗಿರ್ಬಹುದು, ನಿಮ್ಮನ್ನ ಹಾಡಿ ಹೊಗಳುವಂಥದ್ದಾಗಿರ್ಬಹುದು. ಅವರ ಕಡೆಗೆ ನಿಮ್ಮ ಗಮನ ಸೆಳೆಯೋದಕ್ಕೆ ಆ ವ್ಯಕ್ತಿ ಏನೆಲ್ಲ ಪ್ರಯತ್ನ ಮಾಡ್ಬೇಕು ಸ್ಟಾರ್ಟಿಂಗ್ ನಲ್ಲಿ, ಆ ಎಲ್ಲ ಪ್ರಯತ್ನಗಳು ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಹೀಗಾಗಿ ಈ ಪಾಸ್ಟ್ ಅಲ್ಲಿ ಆ ವ್ಯಕ್ತಿನ ಅದೇ ರೂಪದಲ್ಲಿ ನೀವು ನೋಡ್ತಾ ಇರೋದ್ರಿಂದ ನೀವು ಆ ವ್ಯಕ್ತಿ ಯಾವುದೇ ರೀತಿಯ ಅನುಮಾನ ಬರದೇ ಇರುವಂತಹ ಸ್ಥಿತಿಯಲ್ಲಿ ನಿಮ್ಮ ಮುಂದೆ ಇರೋದ್ರಿಂದ ಏನಾಗ್ತಿದೆ, ನಿಮ್ಗೆ ಅವ್ರು ಹೇಳಿದಂತ ಮಾತುಗಳನ್ನೇ ಮೆಲುಕು ಹಾಕುವಂಥದ್ದಾಗಿರ್ಬಹುದು. ಹಾಗೆ ಅವರ ವಿಚಾರದಲ್ಲಿ ಇನ್ನಷ್ಟು ಮತ್ತಷ್ಟು ಹೋಪ್ಸ್ಗಳನ್ನ ಇಟ್ಕೊಂಡಿರುವಂಥದ್ದಾಗಿರ್ಬಹುದು. ಅವ್ರು ಬೇಡ ಅಂತ ಹೇಳಿ ಯಾವುದೇ ಪಾಸ್ಟ್ ಅಲ್ಲಿ ಜಗಳಗಳಾಗಿರ್ಬಹುದು, ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡೋದಕ್ಕೆ ಇತ್ತೀಚೆಗೆ ಇದ್ದಕ್ಕಿದ್ದ ಹಾಗೆ ಆಗಿರಬಹುದು. ಅದನ್ನ ನೀವು ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. Because ನೀವು ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಇನ್ನೂ ಕೂಡ ಆ ಸಂಬಂಧದ ಬಗ್ಗೆ ಒಂದು ಹೋಪ್ನ ಇಟ್ಕೊಂಡಿದ್ದೀರಾ ಅಂತ ಹೇಳಿ ತೋರಿಸುತ್ತೆ ಇಲ್ಲಿ. ಆ ಸಂಬಂಧದಲ್ಲಿ ಯಾವುದೋ ಒಂದು ವಿಚಾರದ ಬಗ್ಗೆ ಈಗ್ಲೂ ಕೂಡ ಜಪಿಸ್ತಾ ಇದ್ದೀರಾ, ಆ ವ್ಯಕ್ತಿ ಬರ್ಬೋದೇನೋ, ನನ್ನ ಲೈಫಲ್ಲಿ ಇರ್ಬೋದೇನೋ, ಮತ್ತೊಮ್ಮೆ ಸರಿ ಹೋಗುತ್ತೇನೋ. ಅವ್ರು ಎಷ್ಟೇ ನಿಮ್ಮನ್ನ ಅವಾಯ್ಡ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಆ ತರದ್ ಒಂದು ಹೋಪ್ ಇದೆ ನಿಮ್ಗೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಆಕ್ಚುಲ್ ಆಗಿ ಈ ಸಂಬಂಧ ಎಷ್ಟು ಬಲವಾಗಿತ್ತು ಅಂತ ಹೇಳಿದ್ರೆ, ಇದು ಒಂದು ಭಗವಂತನ ಅನುಗ್ರಹದಿಂದನೇ ನಾವ್ ಇದೀವೇನೋ ಅನ್ನುವ ಫೀಲ್ ಕೂಡ ನಿಮ್ಗಿತ್ತು. ಇಲ್ಲಿ ಯಾವುದೋ ಒಂದು ಪಾಸ್ಟ್ ಅಲ್ಲಿ ನಡೆದಿರುವ ಕೆಲವು ಘಟನೆಗಳಿಂದ ನೀವು ಒಂದು ದೊಡ್ಡ ಮಟ್ಟಕ್ಕೆ ದೂರ ಹೋಗಿದ್ದೀರಿ, ಆದ್ರೂ ನೀವು ಇಲ್ಲಿ ಹೋಪ್ ನ ಇಟ್ಕೊಂಡಿದ್ದೀರಿ ಅಂತ ಹೇಳಿ ತೋರಿಸುತ್ತೆ. ಹಾಗೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಭಗವಂತನ ಆಶೀರ್ವಾದ ಇತ್ತು ನಿಮ್ಮ ಪಾಸ್ಟ್ ಲೈಫಿಗಿತ್ತು. ಯಾವುದೋ ಒಂದು ಕೆಲವು ಕಾರಣಗಳಿಂದ ನಿಮ್ಮಿಬ್ಬರ ಸಂಬಂಧ ಒಂದಷ್ಟು ದೊಡ್ಡ ಬಿರುಕಿನ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಈಗ್ಲೂ ಕೂಡ ಅದೇ ನೆನಪು, ಅಂದ್ರೆ ಆ ವ್ಯಕ್ತಿ ನಿಮ್ಮನ್ನ ಮಾತಾಡ್ತಾ ಇದ್ದಿದ್ದಂತಾಗಿರ್ಬಹುದು, ಆ ವ್ಯಕ್ತಿ ನಿಮ್ಗೆ ತೋರಿಸಿದಂತಹ ಕೇರ್ ಕನ್ಸರ್ನ್ ಆಗಿರಬಹುದು, ಆ ವ್ಯಕ್ತಿಯ ಕೆಲವು ಗಿಫ್ಟ್ಸ್ ಗಳಾಗಿರ್ಬಹುದು, ಅದೆಲ್ಲಾನು ಏನ್ ಮಾಡ್ತಾ ಇದೆ ನಿಮ್ಗೆ, ಮತ್ತೆ ಬರ್ತಾರೆ, ಮತ್ತೆ ಇರ್ತಾರೆ, ಮತ್ತೆ ಸರಿ ಹೋಗ್ಬೋದು. ಅಲ್ಲಿ ಆ ವ್ಯಕ್ತಿಯ ವಿಚಾರವಾಗಿ ನಿಮ್ಗೆ ಏನೆಲ್ಲ ಸತ್ಯ ಗೊತ್ತಾಗ್ಬೇಕಾಗಿತ್ತು, ಪ್ರತಿಯೊಂದು ಸತ್ಯ ಗೊತ್ತಾದ್ರೂ ಕೂಡ ಅದನ್ನ ನೀವು ಎಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಯಾವುದೇ ಒಂದು ಒಳ್ಳೆಯ ಅವಕಾಶಗಳು ಬರ್ತಾ ಇದ್ರು ಕೂಡ ನಿಮ್ಮ ಮೈಂಡ್ ನಲ್ಲಿ ಏನಾಗ್ತಿದೆ, ಈ ಪಾಸ್ಟ್ ಅಲ್ಲಿ ನಡೆದಿರೋ ಆ ವ್ಯಕ್ತಿಯ ವಿಚಾರವಾಗಿನೇ ಮೆಲ್ಕ್ ಹಾಕ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಆ ವ್ಯಕ್ತಿಯ ವಿಚಾರವಾಗಿನೇ ಆ ವ್ಯಕ್ತಿ ಬರ್ತಾರೆ, ಆ ವ್ಯಕ್ತಿ ಇರ್ತಾರೆ, ಆ ವ್ಯಕ್ತಿ ಮತ್ತೆ ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬಹುದು, ಆ ವ್ಯಕ್ತಿ ಮತ್ತೆ ಇನ್ನಷ್ಟು ಮತ್ತಷ್ಟು ಹೋಪ್ಸ್ ಗಳನ್ನ ಇಟ್ಕೊಳ್ಳುವಂಥದ್ದು. ಇಲ್ಲಿ ಆ ವ್ಯಕ್ತಿ ಬೇಡ ಅಂತ ಹೇಳಿ ನಿಮ್ಮನ್ನ ಬಿಟ್ಟು ದೂರ ಹೋಗಿದ್ದಾರೆ, ಯಾವ್ದೋ ಒಂದು ಇನ್ಸಿಡೆಂಟ್ ನಡೆದಿದೆ, ಆ ಇನ್ಸಿಡೆಂಟ್ಗೆ ಅವರು ಕೂಡ ಮೂವ್ ಆನ್ ಆಗಿ ಹೋಗಿದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಆ ಪಾಸ್ಟ್ ನ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಇದ್ ಮಾಡ್ಕೊಳ್ಳೋದು, ಬಂದಿರುವಂತಹ ಒಳ್ಳೆ ಅವಕಾಶನೂ ಕೂಡ ಕಳ್ಕೊಳ್ತಾ ಇದ್ದೀರಿ ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ಬಂದಿರೋ ಯಾವ್ಯಾವ್ದೋ ಒಂದು ಒಳ್ಳೊಳ್ಳೆ ಅವಕಾಶಗಳು ನಿಮ್ಮ ಲೈಫಲ್ಲಿ ಬಂದಿದೆ, ಅದನ್ನು ಕೂಡ ನೀವು ಕಳ್ಕೊಳ್ತಾ ಇದ್ದೀರಿ. ನೀವು ಅದ್ರ ಕಡೆ ಗಮನನೂ ಹರಿಸ್ತಾ ಇಲ್ಲ. ಯಾವ ಒಳ್ಳೆಯ ಅವಕಾಶ ನನ್ನ ಲೈಫಲ್ಲಿ ಬಂದಿದೆ, ನಾನು ಯಾವ ರೀತಿ ಇರ್ಬೇಕು, ಅದ್ ಯಾವ್ದ್ರ ಕಡೆನೂ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಸಂಬಂಧದ ವಿಚಾರವಾಗಿ ಇದು ಒಂದು ಮುಗ್ದು ಹೋಗ್ತಾ ಇದೆ, ಅಂತ್ಯಗೊಳ್ತಾ ಇದೆ, ತುಂಬಾ ನೋವಿನಿಂದ ನೋವಿನ ಅಂತ್ಯ ಕಂಡಿದೆ ಇದು.
ನೋವಿನ ಅಂತ್ಯ ಮತ್ತಷ್ಟು ಹೋಪ್ ಇಟ್ಕೊಂಡ್ರು ಕೂಡ ಮತ್ತಷ್ಟು ನೀವು ನೋವಿನ ಅಂತ್ಯನ ನೀವು ಈ ಸಂಬಂಧದಲ್ಲಿ ನೀವು ಕಾಣ್ಕೊಳ್ತೀರಿ. ಓಕೆ, ಇಲ್ಲಿ ನೋವಿನ ತಿರುವು ಏನಿದೆ, ಆ ಒಂದು ದೊಡ್ಡ ನೋವಿನ ತಿರುವು ನೀವು ಪಡ್ಕೊಳ್ತೀರಿ ಈ ಸಂಬಂಧದಲ್ಲಿ. ದಯವಿಟ್ಟು ಆ ವ್ಯಕ್ತಿ ಬಿಟ್ಟು ಹೋಗಿರೋಂಥ ವ್ಯಕ್ತಿ ಬರ್ತಾರಾ ಬರಲ್ವಾ, ಈ ಹೋಪ್ಸ್ಗಳನ್ನ ದಯವಿಟ್ಟು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಸಾಕಷ್ಟು ಅಬ್ಸ್ಟಿಕಲ್ಸ್, ಏರುಪೇರುಗಳನ್ನೇ ನಾನು ನೋಡಿದ್ದೀನಿ. ನೀವು ಎಷ್ಟೋ ಸಲ ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತ ಹೇಳಿ ಮಿಲ್ಕ್ ಹಾಕ್ತಾನೇ ಇರ್ತೀರಿ, ಮುಂದೆ ಹೋಗ್ತಾನೆ ಇದ್ದೀರಿ. ಬಟ್ ಆದ್ರೆ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ, ಆ ವ್ಯಕ್ತಿ ಇದ್ದಂಗೆ ಒಂದು ದಿನ ಚೆನ್ನಾಗಿದ್ದ ಹಾಗೆ ಮತ್ತೊಮ್ಮೆ ಇರೋದಿಲ್ಲ. ಅದು ಅವ್ರು ಸರಿಯಾಗಿ ಚೆನ್ನಾಗಿ ಮಾತಾಡ್ಸಿರೋದನ್ನೇ ಮೈಂಡ್ ನಲ್ಲಿ ತಗೊಂಡು ನೀವು ಆ ವ್ಯಕ್ತಿಗೆ, ಆ ವ್ಯಕ್ತಿಯ ಹೋಪ್ಸ್ ಗಳನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ ನಿಮ್ಮ ಬ್ರೈನ್ ಅಲ್ಲಿ. ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ, ಮತ್ತೆ ಬರ್ತಾರೆ, ಮತ್ತೆ ಇರ್ತಾರೆ ನನ್ನ ಲೈಫಲ್ಲಿ, ಇವತ್ತೊಂದ್ ದಿವಸ ಚೆನ್ನಾಗಿ ಮಾತಾಡ್ಸ್ಬಿಟ್ರು ಮತ್ತೆ ನಾಳೆಯಿಂದ ಚೆನ್ನಾಗ್ ಆಗ್ಬಿಡ್ತಾರೆ. ಆ ವ್ಯಕ್ತಿ ಏನ್ ಮಾಡ್ತಿದ್ದಾರೆ, ನಿಮ್ಗೆ ಟೈಮ್ ಪಾಸ್ಗೋ ಅಥವಾ ನಿಮ್ಮನ್ನ ಮೈಂಡ್ ಡೈವರ್ಟ್ ಮಾಡೋದಕ್ಕೋ ಅಥವಾ ನೀವು ಮಾಡುವಂತಹ ಬಲವಂತಕ್ಕೋ ಕಾಲ್ ಮಾಡೋದು, ಮಾತಾಡೋದು, ಈ ರೀತಿ ಒಂದಷ್ಟು ಟೈಮ್ ಪಾಸ್ ಮಾಡೋದು ಕೂಡ ಅದನ್ನ ನೀವು ಇನ್ನಷ್ಟು ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನೀವು ಮಾಡ್ಕೊಳ್ತಾ ಇದ್ರಿ. ಇಲ್ಲಿ ಏನಾಗ್ತಾ ಇದೆ, ಪೇಜ್ ಆಫ್ ಕಪ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿ ಒಂದಷ್ಟು ಚಂಚಲ ಮನಸ್ಥಿತಿಯವರು. ಇಲ್ಲಿ ನಿಮ್ಮನ್ನ ನೀವು ಆ ಟೈಮ್ಗೆ ಮಾತಾಡ್ದಾಗ ಆಗಿರ್ಬಹುದು ಅಥವಾ ಬೇರೆಯವರು ಅವ್ರನ್ನ ಮತ್ತೆ ಕೇರ್ ಕನ್ಸರ್ನ್ ಮಾಡಿದ ತಕ್ಷಣ ಆ ಕಡೆ ಡೈವರ್ಟ್ ಮಾಡುವಂಥದ್ದು, ಈ ತುಂಬಾ ಫ್ಲರ್ಟಿಂಗ್ ಕ್ಯಾರೆಕ್ಟರ್ ನಿಮ್ಮ ವ್ಯಕ್ತಿಯ ಮೈಂಡ್ ನಲ್ಲಿದೆ. ಆ ಮೂಮೆಂಟಿಗೆ ಮಾತಾಡ್ಸುವಂಥದ್ದು ಮತ್ತೆ ಮೈಂಡ್ ಚೇಂಜ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಫ್ಲರ್ಟಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಫೋರ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನೀವು ಸಾಕಷ್ಟು ಆ ವ್ಯಕ್ತಿಗೆ ಸ್ಯಾಕ್ರಿಫೈಸ್ ಮಾಡಿದಿರಿ, ಸಾಕಷ್ಟು ಆ ವ್ಯಕ್ತಿಗೆ ಕನ್ವಿನ್ಸ್ ಮಾಡಿದಿರಿ, ಸಾಕಷ್ಟು ಆ ವ್ಯಕ್ತಿಗೆ ನಿಮ್ಗೆ ಏನು ನಿಮ್ ಕೈಯಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ, ನಿಮ್ಮ ಪ್ರೀತಿನ ಯಾವ ರೀತಿ ವ್ಯಕ್ತಪಡಿಸ್ಬೇಕು, ಹೇಗೆ ಇರಬೇಕು, ಹೇಗೆ ನಿಮಗೆ ನಿಮ್ಮ ಕನಸುಗಳು ಏನಾಗಿತ್ತು, ನೀವು ಅವ್ರನ್ನ ಎಷ್ಟು ವಿಶ್ವಾಸವಾಗಿ ಇಟ್ಕೊಂಡಿದ್ರಿ, ಇದನ್ನೆಲ್ಲ ಆ ವ್ಯಕ್ತಿ ಹತ್ರ ವ್ಯಕ್ತಪಡಿಸಿದ್ರಿ. ಬಟ್ ಆದರೆ ನಿಮ್ಮ ಕೇರ್ ಕನ್ಸರ್ನ್ಗಾಗಿರ್ಬಹುದು, ನಿಮ್ಮ ಫೀಲಿಂಗ್ಸಿಗಾಗಿರ್ಬಹುದು, ಆ ವ್ಯಕ್ತಿ ಯಾವುದೇ ರೀತಿಯ ಬೆಲೆ ಕೊಡದೆ ಅವರು ಆರಾಮಾಗಿರುವಂಥದ್ದು, ಅವ್ರು ಆರಾಮಾಗಿರುವಂಥದ್ದು ಕೂಡ ನೀವು ನೋಡ್ತಾ ಇದ್ದೀರಿ. ಅವ್ರು ಆರಾಮಾಗಿದ್ದಾರೆ, ಅವ್ರು ಜಾಲಿಯಾಗಿದ್ದಾರೆ, ಅವರು ಮೈಂಡ್ನಲ್ಲಿ ಬೇರೆ ಒಂದು ಓಡ್ತಾ ಇದೆ, ಅವರು ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿರುವಂಥದ್ದು, ಅವ್ರ ಫ್ರೆಂಡ್ ಸರ್ಕಲ್ ಒಟ್ಟಿಗೆ ಚೆನ್ನಾಗಿರುವಂಥದ್ದು. ಇಲ್ಲಿ ನೀವು ದಿನೇ ದಿನೇ ಆ ವ್ಯಕ್ತಿ ವಿಚಾರವಾಗಿ ಇನ್ನೂ ಕುಗ್ಗಿ ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕ್ಲಿಯರ್ ಕಮ್ಯುನಿಕೇಶನ್ ಏನಾದ್ರೂ ನೀವು ಮಾಡೋಕ್ಕೆ ಅಂತ ಹೋದ್ರೆ ತುಂಬಾ ಆ ವ್ಯಕ್ತಿಯಿಂದ ಹಿರಿತವಾಗಿ ಮಾತಾಡ್ತಾರೆ. ಆ ಮಾತುಗಳನ್ನ ನೀವು ತಡೆಯೋದಕ್ಕಾಗಲ್ಲ, ಅವರ ಇಗ್ನೋರೆನ್ಸ್ಗಳನ್ನ ನೀವು ತಡೆಯೋದಕ್ಕಾಗಲ್ಲ. ಅವ್ರು ಕಾಲ್ ರಿಸೀವ್ ಮಾಡದೆ ಇದ್ದಾಗ ಮತ್ತಷ್ಟು ಕಾಲ್ ಮಾಡೋದು, ಮತ್ತಷ್ಟು ಆವರಿಸ್ಕೊಳ್ಳುವಂಥದ್ದು, ಮತ್ತಷ್ಟು ಅದು ನೀವು ಟ್ರಿಗರ್ ಆಗುವಂಥದ್ದು, ಮತ್ತಷ್ಟು ಬೈಯೋದಕ್ಕೆ ಅಂತ ಹೋಗೋದು, ಈ ರೀತಿ ಎಲ್ಲ ನಿಮ್ಮ ಸಂಬಂಧದಲ್ಲಿ ನಡೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಎಂಪ್ರೆಸ್ ಕಾರ್ಡ್, ಔಟ್ಕಮ್ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಲೈಫ್ ತುಂಬಾನೇ ಅದ್ಭುತವಾಗಿದೆ, ತುಂಬಾನೇ ಚೆನ್ನಾಗಿದೆ. ನಿಮ್ಮ ಲೈಫಲ್ಲಿ ನೀವು ಏನ್ ಅನ್ಕೊಳ್ಬೇಕು ಅನ್ಕೊಂಡಿದ್ದೀರಿ ಅದನ್ನೆಲ್ಲವನ್ನು ಕೂಡ ನೀವು ಮಾಡ್ತೀರಿ. ನಿಮ್ಮ ಲೈಫಲ್ಲಿ ನೀವು ಯಾವ ರೀತಿ ಜೀವನ ನಡೆಸ್ಬೇಕು ಅದು ಕೂಡ ನಿಮ್ಮ ಲೈಫ್ಗೆ ಆಗತ್ತೆ. ಬಟ್ ಆದ್ರೆ ಇಲ್ಲಿ ಕೆಲವು ಹೋಪ್ಸ್ಗಳನ್ನ ಇಟ್ಕೊಂಡು ಇಟ್ಕೊಂಡು ನಿಮಗೆ ಬರುವಂತಹ ಯೋಗಗಳನ್ನ ನೀವು ಕಳ್ಕೊಳ್ತಾ ಇದ್ದೀರಿ. ಇಲ್ಲಿ ಫೋರ್ ಆಫ್ ಕಪ್ಸ್ ಬಂದಾಗೂ ಅಷ್ಟೇನೆ ನಾನು ಹೇಳೋದು, ಯಾವುದೋ ಒಂದು ಕಳೆದು ಹೋಗಿರೋ ಅವಕಾಶನ ನೆಂದು ನೆಂದು ನಿಮಗೆ ಬರ್ತಾ ಇರುವಂತಹ ಒಳ್ಳೆ ಯೋಗಗಳನ್ನ ಯಾಕೆ ನೀವು ಕಳ್ಕೊಳ್ತೀರಿ? ದಯವಿಟ್ಟು ನಿಮಗೆ ಬರ್ತಾ ಇರುವಂತದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ವ್ಯಕ್ತಿ ನಿಮ್ಗೆ ಏನ್ ಹೇಳೋದಕ್ಕೆ ಈ ಸಮಯದಲ್ಲಿ, ಈಗ ಏನ್ ರೀಡಿಂಗ್ ನೋಡ್ತಾ ಇದ್ರಿ, ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ. ಅವ್ರ ಮನ್ಸಲ್ಲಿ ಏನ್ ನಡೀತಾ ಇದೆ, ಆ ವ್ಯಕ್ತಿ ಹೆಸರನ್ನ 3 ಬಾರಿ ಹೇಳ್ಕೊಳ್ಳಿ. ಅವ್ರ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ, ಅವ್ರು ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಅವರ ಫೀಲಿಂಗ್ಸ್, ಡೀಪ್ ಫೀಲಿಂಗ್ಸ್ ಏನಾಗಿದೆ. ಇಲ್ಲಿ ಕ್ಲಾರಿಫಿಕೇಶನ್ ಬರ್ತಿದೆ, I will not explain myself, I know I am right. ನಾನು ನನ್ನ ಬಗ್ಗೆ ನಿನಗೆ ಎಕ್ಸ್ಪ್ಲೇನ್ ಕೊಡೋದಕ್ಕಾಗಲ್ಲ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನೀವು ಯಾಕೆ ಕಾಲ್ ಮಾಡಲ್ಲ, ನೀವು ಯಾಕೆ ಮೆಸೇಜ್ ಮಾಡಲ್ಲ, ನೀವು ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತೀರಿ, ನಿನಗೆ ನನ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವ ಅವಶ್ಯಕತೆ ಇಲ್ಲ, ನಾನ್ ಸರಿ ಇದ್ದೀನಿ ಅನ್ನುವ ರೀತಿ ಅವರು ಕ್ಲಾರಿಫಿಕೇಶನ್ ಕೊಡೋಕ್ ಹೋಗ್ತಾರೆ. ಇಲ್ಲಿ ಎಕ್ಸ್ಪೆಕ್ಟೆನ್ಸ್ ಬರ್ತಾ ಇರೋದ್ರಿಂದ I accept you with all your flaws, you are my world ಅಂತ ಹೇಳಿ ಬರ್ತಾ ಇದೆ. ನಾನು ಸಾಕಷ್ಟು ನಿನ್ನ ಎಲ್ಲ ನ್ಯೂನ್ಯತೆ ಏನಿದೆ ಆ ನ್ಯೂನ್ಯತೆಗಳನ್ನ ನಾನು ಎಕ್ಸೆಪ್ಟ್ ಮಾಡಿದ್ದೀನಿ, ನಿನ್ನನ್ನ ಪ್ರಪಂಚದ ರೀತಿ ಕಾಣಿಸ್ಕೊಳ್ತಾ ಇದ್ದೆ ಅನ್ನುವ ರೀತಿನೂ ಕೂಡ ಅವರ ಮೈಂಡ್ ಮೆಸೇಜ್ ಇದೆ. ಇಲ್ಲಿ ಲಾಯಲ್ಟಿ ಬರ್ತಿದೆ, don't try to be perfect, just be true ಅಂತ ಹೇಳಿ ತೋರಿಸ್ತಾ ಇದೆ. ಅಂದ್ರೆ ನೀನು ಪರ್ಫೆಕ್ಟ್ ಆಗಿದೀಯಾ ಅಂತ ಹೇಳಿ ತೋರ್ಸ್ಕೊಳ್ಳೋದೇನ್ ಬೇಡ. ಆಕ್ಚುಲ್ ಆಗಿ ಅವ್ರಿಗೆ ಗೊತ್ತಿದೆ, ಅಂದ್ರೆ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಈ ವ್ಯಕ್ತಿ ಒಪ್ಕೊಳ್ಳುವಂತವ್ರಲ್ಲ, ನಿಮ್ ಎದುರುಗಡೆ ಒಪ್ಕೊಳ್ಳೋದಿಲ್ಲ. ನೀನ್ ಪರ್ಫೆಕ್ಟ್ ಅಂತ ನೀನ್ ತೋರ್ಸ್ಕೊಳ್ಳೋದಕ್ಕೆ ಹೋಗ್ಬೇಡ, ನೀನ್ ಸತ್ಯ ಅಂತ ಗೊತ್ತಿದ್ರೆ ಸಾಕು ಅನ್ನುವ ರೀತಿಯಲ್ಲಿ ಅವರು ನೀವೇನೇ ಕನ್ವಿನ್ಸ್ ಮಾಡೋದಕ್ಕೆ ಹೋದ್ರು, ನೀವೇನೇ ಇದ್ ಮಾಡೋಕ್ ಹೋದ್ರು ಆ ವ್ಯಕ್ತಿಯ ಮನಸ್ಸು ಮರಗದೆ ಈ ರೀತಿ ಅನ್ಕೊಳ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು. ಆ ವ್ಯಕ್ತಿ ಮರಳಿ ಬರ್ತಾರ ಅಂತ ಹೇಳಕ್ ಹೋದ್ರೆ ಈ ವ್ಯಕ್ತಿಯ ವಿಚಾರವಾಗಿ ನೀವು ತುಂಬಾನೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ ಈ ವ್ಯಕ್ತಿ ವಿಚಾರವಾಗಿ ಎಷ್ಟೆಲ್ಲ ನೋವನ್ನ ಅನುಭವಿಸಿದ್ರಿ ನೀವು, ಆ ನೋವುಗಳಿಗೆ ಅಂತ್ಯ ಕಂಡಾಗಿದೆ ಆಲ್ರೆಡಿ ಅಂತ ಹೇಳ್ಬೋದು. ಆ ವ್ಯಕ್ತಿ ಯಾವ್ಯಾವ ರೀತಿ ನಿಮ್ಗೆ ನೋವು ಕೊಡ್ಬೇಕು ಆ ರೀತಿ ಎಲ್ಲ ನೋವು ಕೊಟ್ಟಾಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಯಾರೆಲ್ಲ ಈ ಸ್ಟೋನ್, ಸೆಕೆಂಡ್ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ. ಆ ವ್ಯಕ್ತಿ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಆ ವ್ಯಕ್ತಿ ಮರಳಿ ನಿಮ್ಮ ಜೀವನಕ್ಕೆ ಬರ್ತಾರಾ? ಈ ಸಂಬಂಧ ಮತ್ತೆ ರೀಕನೆಕ್ಟ್ ಆಗುವ ಸಾಧ್ಯತೆ ಇದೆಯಾ? ಬಹಳ ವರ್ಷಗಳಿಂದ ಇದ್ದಂಥ ಸಂಬಂಧ ಅಥವಾ ಹೊಸದಾಗಿ ಶುರುವಾದಂತಹ ಸಂಬಂಧ, ಯಾವುದೋ ಒಂದು ವಿಚಾರಕ್ಕೆ ದೊಡ್ಡದಾದಂತಹ ಬಿರುಕು ಬಂದು ಹೋಗಿದ್ರೆ ಮತ್ತೆ ಈ ಸಂಬಂಧ ಸರಿ ಹೋಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ, ಟೂ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಓಕೆ ಓಕೆ ಓಕೆ, ಈ ವ್ಯಕ್ತಿ ಮತ್ತೊಮ್ಮೆ ನಿಮ್ಮ ಲೈಫ್ನಲ್ಲಿ ಬರ್ತಾರೆ. ಎಸ್, ಈ ವ್ಯಕ್ತಿ ಮತ್ತೊಮ್ಮೆ ನಿಮ್ಮ ಲೈಫ್ನಲ್ಲಿ ಬರುವಂಥದ್ದು, ಮತ್ತೆ ಬಂದು ನಿಮಗೆ ಒಂದು ರೀತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಕೇರ್ ಮಾಡಿದಾಗೆಲ್ಲ ನಿಮಗೆ ನೀವಿನ್ನೂ ಅಟ್ರಾಕ್ಟ್ ಆಗ್ತಾ ಇದ್ದೀರಿ. ಈ ವ್ಯಕ್ತಿ ಇನ್ನೂ ಇನ್ನಷ್ಟು ಮತ್ತಷ್ಟು ಆವರಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಈ ವ್ಯಕ್ತಿ ನಿಮಗೆ ಕ್ಲಾರಿಫಿಕೇಶನ್ ಕೊಡಲ್ಲ, ಒಂದು ಕ್ಲಾರಿಟಿನೇ ಇಲ್ಲ. ಇಲ್ಲಿ ಟೂ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿ ವಿಚಾರವಾಗಿ ನಿಮ್ಮ ಗಟ್ ಫೀಲ್ ಹೇಳ್ತಾ ಇರುತ್ತೆ, ನಿಮ್ ಗಟ್ಟಿ ಯಾವಾಗ್ಲೂ ಹೇಳ್ತಾ ಇರತ್ತೆ, ಇವನು ಎಲ್ಲೋ ಸರಿ ಇಲ್ಲ, ಇವನು ಏನೋ ಮಾಡ್ತಾ ಇದ್ದಾನೆ, ಇವ್ನು ನನ್ನ ಜೊತೆ ಇರ್ತಾನ ಕೊನೆವರೆಗೂ, ಇವನು ಏನೋ ಮೋಸ ಮಾಡ್ತಾ ಇದ್ದಾನೆ, ಅವನು ಎಷ್ಟೇ ಚೆನ್ನಾಗಿ ಎಂಥ ತಾಯಿ ಪ್ರೀತಿ ಅವನು, ಅವಳು, ಇವಳು ಏನೋ ಮಾಡ್ತಾ ಇದ್ದಾಳೆ ಅನ್ನುವ ಸೆನ್ಸ್ ನಿಮ್ಗೆ ಯಾವಾಗ್ಲೂ ವರ್ಕ್ ಆಗ್ತಾ ಇರತ್ತೆ. ಆದ್ರೆ ನಿಮ್ ಜೊತೆಗಿದ್ದಾಗ ಈ ವ್ಯಕ್ತಿ ತುಂಬಾ ಕೇರ್ ಕನ್ಸರ್ನ್ ಕೊಡುವಂಥದ್ದು, ತುಂಬಾ ಫೀಲ್ ಕೊಡುವಂಥದ್ದು, ಈ ರೀತಿ ಎಲ್ಲ ಮಾಡುವಂಥದ್ದು. ಹಾಗೆ ಆ ವ್ಯಕ್ತಿಯ ವಿಚಾರವಾಗಿ ಯಾವುದೇ ರೀತಿಯ ಕ್ಲಿಯಾರಿಟಿ ಇವ್ರು ಕೊಡೋದಿಲ್ಲ. ಇಲ್ಲಿ ಮೆಜಿಷಿಯನ್ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಒಂದಷ್ಟು ನಿಮ್ಮಲ್ಲಿ ಒಂದಷ್ಟು ಪಾಸಿಟಿವ್ ಎನರ್ಜಿ ಇರೋದ್ರಿಂದ ಇಂಥ ವ್ಯಕ್ತಿಗಳು, ನಿಮ್ಮನ್ನ ಮೋಸ ಮಾಡುವಂತಹ ವ್ಯಕ್ತಿಗಳು ಏನಿದಾರಲ್ಲ, ಇಲ್ಲಿ ಭಗವಂತನೇ ನಿಮ್ಮನ್ನ ದೂರ ಮಾಡ್ತಾನೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಲವರ್ಸ್ ಕಾರ್ಡ್ ಬರ್ತಾ ಇರೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಭಗವಂತನ ಕೃಪೆಯಿಂದ ನೀವು ಎಲ್ಲೋ ಮೋಸ ಹೋಗಿ ಹಾಳಾಗುವಂಥದ್ದು ಬೇಡ ಅನ್ನುವ ರೀತಿಯಲ್ಲಿ ಭಗವಂತ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ, ನಿಮ್ಮ ಸೋಲ್ನ ಅವನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ನಿಮ್ಗೆ ನೈನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಮಾನಸಿಕವಾಗಿ ತುಂಬಾ ನೊಂದೋಗಿರ್ಬೋದು, ನೋವನ್ನು ಅನುಭವಿಸ್ತಾ ಇರ್ಬೋದು, ಈ ವ್ಯಕ್ತಿಯ ವಿಚಾರವಾಗಿ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಇಲ್ಲದೆ ಇರಬಹುದು, ಸಾಕಷ್ಟು ಯೋಚನೆಗಳನ್ನ ಮಾಡ್ತೀರಿ, ಸಾಕಷ್ಟು ನೀವು ಭರವಸೆಗಳನ್ನ ಇಟ್ಕೊಂಡಿದ್ದೀರಿ, ಸಾಕಷ್ಟು ಈ ವ್ಯಕ್ತಿಯ ವಿಚಾರವಾಗಿ ಕೆಲವೊಂದು ಸತ್ಯಗಳನ್ನ ನಿಮಗೆ ಗೊತ್ತಾಗಿದೆ, ಆದ್ರೂ ಕೂಡ ಏನೋ ಒಂದು ಹೋಪ್ನ ಇಟ್ಕೊಳ್ಳುವಂಥದ್ದು, ಬರ್ತಾರೆ ಇರ್ತಾರೆ ಅಂತ ಹೇಳುವಂಥದ್ದು. ಈ ವ್ಯಕ್ತಿಯ ವಿಚಾರವಾಗಿ ಕೆಲವು ಸತ್ಯಗಳು ನಿಮಗೆ ಗೊತ್ತಿದೆ. ಓಕೆ, ಈ ವ್ಯಕ್ತಿ ಬಂದ್ರು ಕೂಡ ನಿಮ್ಮನ್ನ ಬಂದು ನಿಮ್ಮನ್ನ ಒಂದು ಪ್ರೇಮಿಯ ರೀತಿ ಕಾಣಿಸ್ಕೊಂಡ್ರು ಕೂಡ, ನಿಮ್ಮ ಜೊತೆಗೇ ಲೈಫ್ ಲಾಂಗ್ ಇರ್ತೀನಿ ಅಂತ ಹೇಳ್ಕೊಂಡ್ರು ಕೂಡ, ಬಟ್ ಈ ವ್ಯಕ್ತಿ ಒಂದಷ್ಟು ಫ್ಲರ್ಟ್ ಮಾಡ್ತಾರೆ, ನಿಮ್ಗೆ ಮೋಸ ಮಾಡುವ ಸಾಧ್ಯತೆ ಇದೆ, ನಿಮ್ಮ ಬೆನ್ನ ಹಿಂದೆ ನಡೆಯುವಂತ ಆಟಗಳೇ ಬೇರೆ ಆಗಿರುತ್ತೆ. ಇಲ್ಲಿ ಸೆವೆನ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಅಗೇನ್ ಸ್ವಾರ್ಡ್ಸ್ ನಾನು ಸಾಕಷ್ಟು ಸ್ವಾರ್ಡ್ಸ್ಗಳನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಒಂದಾದ್ರೂ ಕೂಡ ನನಗೆ ಇಲ್ಲಿ ಇದು ಕಾಣಿಸ್ತಾ ಇಲ್ಲ, ಅಂದ್ರೆ ಆ ವ್ಯಕ್ತಿಯ ಮನಸ್ಥಿತಿಯಲ್ಲಿ ಆ ವ್ಯಕ್ತಿ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಇಲ್ಲ, ಆ ವ್ಯಕ್ತಿಗೆ ನೀವು ಯಾವಾಗ ಬೇಕು ಅಂದಾಗ ಅವ್ರ ಪ್ರೆಸೆನ್ಸ್ನ ನಿಮ್ಗೆ ತೋರಿಸುವಂಥದ್ದು, ಅವ್ರು ನಿಮ್ಮೊಟ್ಟಿಗೆ ಮಾತಾಡುವಂಥದ್ದು, ಆ ಟೈಮಿಗೆ ನೀವು ಅವ್ರಿಗೆ ಮಾತಾಡ್ಬೇಕು. ಅದು ಹೆಂಗಾಗತ್ತೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಟೈಮ್ ಪಾಸ್ ಅನ್ನುವ ರೀತಿಯಲ್ಲಿ ಆಗೋಗುತ್ತೆ. ಬಟ್ ಆದರೆ ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಅದೊಂದು ಅಟ್ರಾಕ್ಷನ್ ಏನಿದೆ, ಈ ವ್ಯಕ್ತಿ ಹೀಗೆ ಇದ್ ಬಿಡ್ತಾರ ಅಂತ ಅನ್ಸುತ್ತೆ. ಬಟ್ ಆದ್ರೆ ಆ ವ್ಯಕ್ತಿ ದೂರ ಆಗ್ತಾ ಇದ್ದ ಹಾಗೆ ಗೊತ್ತಾಗತ್ತೆ, ಈ ವ್ಯಕ್ತಿ ಎಲ್ಲೋ ನನಗೆ ಮೋಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಬೇರೆ ಯಾವುದೋ ಒಂದು ಅವಕಾಶ ಇದೆ. ತ್ರೀ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಯಾವುದೋ ಒಂದು ಅವಕಾಶ ಇವ್ರಿಗಿದೆ, ಯಾವುದೋ ಒಂದು ಪ್ರೊಫೈಲ್ ಇವ್ರಿಗಿದೆ, ಇವ್ರೆಲ್ಲೋ ನನಗೆ ಮೋಸ ಮಾಡ್ತಾ ಇದ್ದಾರೆ, ಇವ್ರು ಯಾಕೋ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಗಡ್ಸೆ ಹೇಳೋದಕ್ಕೆ ಶುರು ಆಗತ್ತೆ. ಆ ವ್ಯಕ್ತಿಗೆ ಹೌದು, ಯಾವುದೋ ಒಂದು ಈ ಸಂಬಂಧ ಅಲ್ಲದೆ ಬೇರೆ ಯಾವುದೋ ಒಂದು ಸಂಬಂಧದ ಕಡೆ ಚಿಂತೆ ಆಗುವಂಥದ್ದು, ಸಂಬಂಧ ಕಡೆ ವಾಲುವಂಥದ್ದಾಗಿರಬಹುದು. ಈ ರೀತಿ ಎಲ್ಲ ಈ ವ್ಯಕ್ತಿ ಮೈಂಡ್ ನಲ್ಲಿ ನಡೀತಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ಒಂದು ರೀತಿಯಲ್ಲಿ ಈ ಸಂಬಂಧದ ವಿಚಾರದಲ್ಲಿ ಸಾಕಷ್ಟು ನೀವು ಒಂಟಿ ಒಂಟಿಯಾಗಿ ಕೂರುವಂಥದ್ದು, ಒಂಟಿಯಾಗಿರುವಂಥದ್ದು, ಮಾನಸಿಕವಾಗಿ ನೋವನ್ನ ಅನುಭವಿಸ್ತಾ ಇರುವಂಥದ್ದು, ಎಲ್ಲೋ ಒಂದು ಹೋಪ್ನ ಇಟ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ನೀವು ಇನ್ನೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತಾ ಇದ್ರೆ ಇಲ್ಲಿ ನೀವು ನಂಬುವ ದೈವ ಏನಿದೆಯಲ್ಲ ನಿಮ್ಗೆ ಒಂದು ಸೆನ್ಸ್ನ ಕೊಡ್ತಾ ಇದೆ. ಇವನಿಲ್ಲ, ಇವನ್ ನಿನ್ಗೆಲ್ಲೋ ಮೋಸ ಮಾಡ್ತಿದ್ದಾನೆ ಅನ್ನುವ ಸೆನ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಕೊಡ್ತಾ ಇದೆ. ಇಲ್ಲಿ ನೈಟ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ ಇವರ ಮರಳು ಮಾತಿನಿಂದ ನೀವು ಕೆಲವೊಂದು ಸಲ ಯಾಮಾರ್ತೀರಿ. ನಿಮ್ಗೆ ಇವ್ರ ಮಾತುಗಳಾಗಿರ್ಬಹುದು, ಇವರು ತೋರಿಸುವಂತಹ, ಇವ್ರು ಕೊಡ್ಸುವಂತಹ ಗಿಫ್ಟ್ ಆಗಿರ್ಬಹುದು, ಇವ್ರು ಕೊಡುವಂತಹ ತಾತ್ಕಾಲಿಕ ಪ್ರೀತಿನ ನೀವು ನಂಬ್ಕೊಂಡ್ಬಿಡ್ತೀರಾ. ದಯವಿಟ್ಟು ಈ ವ್ಯಕ್ತಿ ಮತ್ತೆ ಬರ್ತಾರೆ ನಿಮ್ಮ ಲೈಫಿಗೆ, ಆದರೆ ಇವ್ರನ್ನ ಅತಿಯಾಗಿ ನಂಬುವಂತಹ ಅವಶ್ಯಕತೆ ಬೇಡ. ಇಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಏನಾಗುತ್ತೆ, ಇದು ಈ ಕೆಲವೊಂದಷ್ಟು ವರ್ಷಗಳ ತನಕ, ಕೆಲವೊಂದಷ್ಟು ತಿಂಗಳುಗಳ ತನಕ ಈ ಋಣ ಅನ್ನೋದಿರುತ್ತೆ. ಈ ಋಣ ಅನ್ನೋದಿದ್ದಾಗ ಏನಾಗತ್ತೆ, ಇಲ್ಲಿ ಆ ವ್ಯಕ್ತಿ ಬರುವಂಥದ್ದು, ಮಾತಾಡುವಂಥದ್ದು, ನೀವು ಇನ್ನೂ ಮತ್ತಷ್ಟು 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 ಈ ವ್ಯಕ್ತಿಗೆ ಟೈಮ್ ಇನ್ವೆಸ್ಟ್ ಮಾಡುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಹೋಗ್ತಾ ಇರತ್ತೆ ನಿಮ್ಗೆ. ಸೊ ಹಾಗಾಗಿ ಒಂದಷ್ಟು ನಿಮ್ಗೆ ಏನಿದೆ, ಈ ವ್ಯಕ್ತಿ ಬಂದ್ರೆ ಮತ್ತೆ ಅವ್ರು ಯಾವುದೋ ಒಂದು ಋಣದ ಮೂಲಕ ಬರ್ತಾರೆ. ಇಷ್ಟು ವರ್ಷಗಳ ಕಾಲ ಇರ್ಬೇಕಾಗಿರುತ್ತೆ ಅಥವಾ ಇಷ್ಟು ತಿಂಗಳುಗಳ ಕಾಲ ಆ ವ್ಯಕ್ತಿ ಇರ್ಬೇಕಾಗಿರುತ್ತೆ. ಸೊ ಆ ರೀತಿ ಅವ್ರು ಇರ್ತಾರೆ ಬಿಟ್ರೆ ಅವರು ನಿಮ್ಗೆ ಒಂದು ಹೆಲ್ದಿ ರಿಲೇಶನ್ಶಿಪ್ ಅಂತೂ ಅಲ್ಲ. ಓಕೆ, ಈ ವ್ಯಕ್ತಿ ಆಕ್ಟ್ ಮಾಡ್ಬೋದು, ಆಕ್ಟ್ ಮಾಡಿದ ತಕ್ಕನಂಗೆ ಲೈಫ್ ಲಾಂಗ್ ಇರೋದು ಇಲ್ಲ. ಸೊ ಈ ವ್ಯಕ್ತಿ ಮತ್ತೆ ಬರ್ತಾರೆ ನಿಮ್ಮ ಲೈಫ್ಗೆ, ಬಟ್ ಆದ್ರೆ ಈ ವ್ಯಕ್ತಿಯನ್ನ ನೀವು ನಂಬ್ಕೊಂಡ್ರೆ ಗೊತ್ತಿಲ್ಲ, ಅದು ನಿಮ್ಮ ಮೂರ್ಖತನ ಆಗತ್ತೆ ಅಂತ ಹೇಳ್ಬೋದು. ಈ ವ್ಯಕ್ತಿ ನಗ್ಸೋದು, ಮಾತಾಡ್ಸೋದು, ನಿಮ್ಮನ್ನ ಮಿಸ್ ಮಾಡ್ಕೊಂಡೆ ಅನ್ನುವ ರೀತಿಯಲ್ಲಿ ಆಕ್ಟ್ ಮಾಡುವುದು, ಇದೆಲ್ಲಾನು ಕೂಡ ಮೋಸದ ರೀತಿಯಲ್ಲಿ ಇರುತ್ತೆ. ಮೋಸದ ಬಲೆಗೆ ಬೀಳ್ತೀರಿ ನೀವು ಅಂತ ಹೇಳ್ಬೋದು. ಸೊ ಇಲ್ಲಿ ಆ ವ್ಯಕ್ತಿಯ ಮೈಂಡ್ ಮೆಸೇಜ್ ಏನಿದೆ? Crush, you are my favourite person in the world. Crush ಅಂದ್ರೆ ಒಂಥರ ಇನ್ಫ್ಯಾಚುಯೇಷನ್ ರೀತಿ, ನೀನ್ ನನ್ನ ಫೇವ್ರೆಟ್ ಪರ್ಸನ್. ನಮ್ಗೆ ಅನ್ಸತ್ ಗೊತ್ತಾ, ಈ ಶಾರುಖ್ ಖಾನ್ ನೋಡಿದ ತಕ್ಷಣ ಅಯ್ಯೋ ಇವ್ರು ನನ್ಗಿರ್ಬೇಕು, ಅಯ್ಯೋ ಯಶ್ ನನ್ನ ಜೊತೆಗೆ ಮಾತಾಡ್ಬೇಕಾಯ್ತು, ಅಯ್ಯೋ ಈ ಥರದೊಂದು ಕ್ಯಾರೆಕ್ಟರ್ ಇರ್ಬೇಕಾಗಿತ್ತು, ಅಯ್ಯೋ ನೋಡೋದಕ್ಕೆ ಎಷ್ಟು ಚೆನ್ನಾಗಿದ್ದಾರೆ ಅನ್ನುವ ರೀತಿಯಲ್ಲಿ ನಿಮ್ಮ ಮೇಲೆ ಪ್ರೀತಿ ಅಷ್ಟೇ. ಬಟ್ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಅದೆಲ್ಲ ಇಲ್ಲ ಅವ್ರಿಗೆ. ಇಲ್ಲಿ possessiveness, yes I am selfish, I can't tolerate your absence ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಏನ್ ಗೊತ್ತಾ, ಈ ವ್ಯಕ್ತಿಗೆ ನಿಮ್ ಜೊತೆ ಇದ್ಕೊಂಡು ಫುಲ್ ಲೈಫ್ ಲಾಂಗ್ ಸಂಬಂಧನ ಮುಂದುವರ್ಸ್ಕೊಂಡು ಹೋಗೋ ಅವಶ್ಯಕತೆನೂ ಇಲ್ಲ, ಆ ರೀತಿ ಈ ವ್ಯಕ್ತಿ ಮಾಡೋದು ಇಲ್ಲ. ಆದರೆ ನೀವ್ ಯಾರ ಜೊತೆಗಾದ್ರೂ ಮಾತಾಡ್ಬಿಡ್ತೀರೇನೋ ಅಥವಾ ನಿಮ್ಮ ಲೈಫ್ಗೆ ಯಾರು ಬಂದು ಬಿಡ್ತಾರೇನೋ ಅನ್ನುವ ರೀತಿಯಲ್ಲಿ ಈ ವ್ಯಕ್ತಿ ಆಗಾಗ ಆಗಾಗ ನಿಮ್ಮ ಲೈಫಲ್ಲಿ ಪ್ರೆಸೆನ್ಸ್ನ ತೋರಿಸ್ತಾ ಇರ್ತಾರೆ. ಯಾವಾಗ ಅಂತ ಹೇಳಿದ್ರೆ ನೀವು ಅವ್ರ ಲೈಫಲ್ಲಿ ಆಬ್ಸೆನ್ಸ್ನ ತೋರಿಸಿದಾಗ, ನಿಮ್ಮ ಕಾಂಟ್ಯಾಕ್ಟ್ ಇಲ್ದಾಗ, ನಿಮ್ಮ ಮೆಸೇಜ್ ಇಲ್ದಾಗ, ಆಗ ಈ ವ್ಯಕ್ತಿಗೆ ಮತ್ತೆ ನಿಮ್ಮ ಮೇಲೆ ಮರುಕಳಿಸುವಂಥದ್ದು, ಎಲ್ಲಿ ಚೇಂಜ್ ಆಗ್ಬಿಟ್ನೋ ಅನ್ನುವ ರೀತಿಯಲ್ಲಿ ಇರುವಂಥದ್ದು. ಇಲ್ಲಿ ಕ್ರಾಸ್ ರೋಡ್ಸ್ ಅಂತ ಬರ್ತಿದೆ. You have to choose one, decide carefully ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಈ ವ್ಯಕ್ತಿಗೆ ನಿಮ್ಮ ಮನಸ್ಸಲ್ಲೂ ಆಗಿರಬಹುದು ಅಥವಾ ಆ ವ್ಯಕ್ತಿಯ ಮನಸ್ಸಿನಲ್ಲೂ ಆಗಿರಬಹುದು, ನೀವು ಯಾವ್ದಾದ್ರೂ ಒಂದು ವಿಚಾರನ ಸರಿಯಾಗಿ ಚೂಸ್ ಮಾಡ್ಕೊಳ್ಬೇಕು ಅನ್ನುವ ವಿಚಾರ ನಿಮ್ಮಿಬ್ಬರ ಮನಸ್ಸಿನಲ್ಲೂ ನಡೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ದಯವಿಟ್ಟು ಈ ವ್ಯಕ್ತಿ ಮರಳಿ ನಿಮ್ಮ ಲೈಫಿಗೆ ಬಂದ್ರೆ ದಯವಿಟ್ಟು ಬ್ಲೈಂಡ್ಲಿ ನಂಬೋದನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ ನೀವು. ಓಕೆ, ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಆ ವ್ಯಕ್ತಿ ಹೆಸರನ್ನ 3 ಬಾರಿ ನೆನೆದು ಈ ಒಂದು ರೀಡಿಂಗ್ನ ನೀವು ನೋಡ್ಬೇಕಾಗತ್ತೆ. ಸಾಕಷ್ಟು ಜನ ನಿನ್ನೆ ಒಂದು ದಿನಕ್ಕೆ ವಿಡಿಯೋ ಅಪ್ಲೋಡ್ ಆಗಲಿಲ್ಲ ಮೊನ್ನೆಗೆ. ಓಕೆ, ಸಾಕಷ್ಟು ಬೊಬ್ಬೆ ಹೊಡಿತಾ ಇದ್ರಿ ವಾಟ್ಸಪ್ನಲ್ಲಿ ಎಲ್ಲ. ಈ ವ್ಯಕ್ತಿ ಜೊತೆಗೆ ಮರಳಿ ರೀಕನೆಕ್ಟ್ ಆಗುವ ಸಾಧ್ಯತೆ ಹೆಚ್ಚಿದೆಯಾ ಇಲ್ವಾ, ಮತ್ತೆ ಅವ್ರು ನಮ್ಮ ಲೈಫ್ಗೆ ಎಂಟ್ರಿ ಕೊಡ್ತಾರಾ ಕೊಡಲ್ವಾ, ನಾವು ಮರಿಬೇಕಾ ವೆಯ್ಟ್ ಮಾಡಬೇಕಾ ಅನ್ನೋ ವಿಚಾರವಾಗಿ ಈ ರೀಡಿಂಗ್ ಇರುತ್ತೆ. ಇಲ್ಲಿ ಹರ್ಮಿಟ್ ಕಾರ್ಡ್ ಬಂದಿದೆ. ಓಕೆ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಲೈಫಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಆಪರ್ಚುನಿಟಿ ನನ್ನ ಲೈಫಲ್ಲಿ ಇರಬಹುದು, ಈ ಸಂಬಂಧದಲ್ಲಿದ್ದು ನಾನು ತಪ್ಪು ಮಾಡಿಬಿಟ್ಟೆ ಅಥವಾ ಇದಕ್ಕಿಂತ ಬೆಟರ್ ಲೈಫ್ ನನಗಿದೆ ಅನ್ನುವ ರೀತಿಯಲ್ಲಿ ಥಿಂಕ್ ಮಾಡಿ ನಿಮ್ಮನ್ನ ಬಿಟ್ಟು ಈ ವ್ಯಕ್ತಿ ಸಾಕಷ್ಟು ಮುಂದೆ ಹೋಗಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ.
ಹಾಗೆ ಇನ್ನೊಂದು, ಇವ್ರನ್ನ ಈ ವ್ಯಕ್ತಿ ಅವ್ರಿಗೆ ಅವರೇ ಹೀಲ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದಷ್ಟು ಸಮಾಧಾನದ ದಿನಗಳು ನನಗೆ ಬೇಕು ಅನ್ನುವ ರೀತಿಯಲ್ಲಿ ಈ ವ್ಯಕ್ತಿ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂತಾ ಇರೋದ್ರಿಂದ ಈ ವ್ಯಕ್ತಿಗೆ ಈ ಸಂಬಂಧನ ಹ್ಯಾಂಡಲ್ ಮಾಡೋದಕ್ಕೆ ತುಂಬಾ ಕಷ್ಟಕರವಾಗಿದೆ. ಬಟ್ ಆದ್ರೆ ನೀವು ಬೇಕು, ಬಟ್ ಆದ್ರೆ ಈ ಸಂಬಂಧನ ಹ್ಯಾಂಡಲ್ ಮಾಡೋದಕ್ಕೆ ಸಾಕಷ್ಟು ಕಷ್ಟಕರವಾಗಿದೆ. ಹಾಗೆ ಈ ವ್ಯಕ್ತಿ ನಿಮ್ಮನ್ನ ಬಿಟ್ಕೊಡೋದಕ್ಕೂ ಆಗ್ತಾ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಈ ಹಿಂದೆ ಚೆನ್ನಾಗಿ ಇದ್ದಂತಹ ಸಂಬಂಧ ಏನಿದೆಯಲ್ಲ, ಈ ಹಿಂದೆ ತುಂಬಾ ಚೆನ್ನಾಗಿದ್ದಂತಹ ಸಂಬಂಧದಲ್ಲಿ ಸಡನ್ ಆಗಿ ಚೇಂಜ್ ಆಗಿರುವಂತದ್ದು, ಸಡನ್ ಆಗಿ ಅವರು ನಿಮ್ಮ ಜೊತೆ ಕಮ್ಯುನಿಕೇಶನ್ ಮಾಡುವಂಥದ್ದು ನಿಲ್ಲಿಸುವಂಥದ್ದು, ನಿಮ್ಮ ಜೊತೆ ಕಮ್ಯುನಿಕೇಶನ್ ಮಾಡುವಂಥದ್ದು, ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ, ಒಂದಷ್ಟು ಸ್ಟಾಪ್ ಮಾಡುವಂಥದ್ದು ನಡೀತಾ ಇದೆ. ಸಡನ್ ಆಗಿ ಅವರು ಇದಕ್ಕಿದ್ದ ಹಾಗೆ ಚೇಂಜ್ ಆಗಿರೋದು. ಅಂದ್ರೆ ಅವ್ರ ಮೈಂಡ್ ಅಲ್ಲಿ ಇದಕ್ಕಿಂತ ಬೆಟರ್ ಲೈಫ್ ಇದೆಯೇನೋ, ಇದ್ರ ಜೊತೆ ನಾನು ಹೇಗೆ ಮೂವ್ ಆನ್ ಆಗ್ಬೇಕು, ಈ ರೀತಿ ಎಲ್ಲ ಕನ್ಕ್ಲೂಷನ್ ಇಟ್ಕೊಂಡು ಸಡನ್ ಆಗಿ ಈ ವ್ಯಕ್ತಿ ಚೇಂಜ್ ಆಗಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಏಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅವರು ಕೂಡ ಈ ಸಂಬಂಧದ ವಿಚಾರದಲ್ಲಿ ಸಾಕಷ್ಟು ಆಸೆ ಕನಸುಗಳನ್ನ ಕಟ್ಕೊಂಡಿದ್ರು, ಸಾಕಷ್ಟು ವಿಚಾರಗಳನ್ನ ಮೆಲುಕು ಹಾಕ್ತಾ ಇದ್ರು, ಸಾಕಷ್ಟು ನೆನಪುಗಳು ಕೂಡ ಆ ವ್ಯಕ್ತಿಗಿದೆ, ಸಾಕಷ್ಟು ಕನಸುಗಳನ್ನ ಕಟ್ಕೊಂಡ್ ಬಂದಿದ್ರು. ಅದ್ಯಾವುದು ಆಗಲ್ಲ ಅನ್ನುವ ರೀತಿ ನಿರಾಶಾ ಭಾವನೆಯಿಂದ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ದೂರ ಹೋಗಿದ್ದಾರೆ, ದೂರ ಹೋಗ್ತಾ ಇದ್ದಾರೆ ಅಂತಾನು ತೋರಿಸ್ತಾ ಇದೆ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅವ್ರಿಗೆ ನಿಮ್ಮ ಮೇಲೆ ಮನಸ್ಸಿದೆ, ಬಟ್ ಆದ್ರೆ ಬರೋದಕ್ಕೆ ಆಗ್ತಾ ಇಲ್ಲ, ತುಂಬಾನೇ ನಿಧಾನ. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಆಸೆ ಕನ್ಸ್ಕೊಂಡು ನೀವೆಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಿ, ಇಲ್ಲಿ ಸಾಕಷ್ಟು ಮಿಸ್ಗಳನ್ನ ಅವರು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಆ ವ್ಯಕ್ತಿ ಮುಂದೆ ಬರೋದಕ್ಕೆ, ಈ ಸಂಬಂಧನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಈ ವ್ಯಕ್ತಿ ಕೈಯಲ್ಲಿ ಆಗ್ತಾ ಇಲ್ಲ. ಏಕೆಂದ್ರೆ ಸಾಕಷ್ಟು ಏರಿಳಿತಗಳನ್ನ ಈ ಸಂಬಂಧದಲ್ಲಿ ನಾನು ನೋಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಮೂನ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮಿಬ್ಬರ ಬಿರುಕಿನ ನಡುವೆ ಮೂರನೇ ವ್ಯಕ್ತಿಗೆ ಯಾರಿಗೋ ಲಾಭ ಆಗ್ತಾ ಇದೆ, ಯಾರೋ ಒಂದು ಎಂಜಾಯ್ ಮಾಡ್ತಾ ಇದ್ದಾರೆ. ನೀವಿಬ್ರು ದೂರ ಆಗಿರೋದ್ರಿಂದ ಯಾರೋ ಒಬ್ರು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಾನು ಇಲ್ಲಿ ಹೇಳ್ಬೋದು. ಇಲ್ಲಿ ಜಸ್ಟಿಸ್ ಬಂದಿರೋದ್ರಿಂದ ಇಲ್ಲಿ ನ್ಯಾಯವಾಗಿ ಆ ವ್ಯಕ್ತಿ ಏನು ನಿಮ್ಮ ಪ್ರೀತಿ, ನಿಮ್ಮ ನಿಷ್ಕಲ್ಮಶವಾದ ಪ್ರೀತಿಯೇ ಏನು ಬೆಲೆ ಕೊಡದೆ ಹೋಗಿದ್ದಾರೆ, ಮುಂದೊಂದು ದಿನ ಅದಕ್ಕೆ ಅವರು ಪಶ್ಚಾತ್ತಾಪ ಪಡ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ನೀವು ಇವತ್ತು ಎಷ್ಟರ ಮಟ್ಟಿಗೆ ನೀವು ನೋವನ್ನು ಅನುಭವಿಸಿದಿರಿ, ಎಷ್ಟರ ಮಟ್ಟಿಗೆ ಫೀಲ್ ಅನುಭವಿಸಿದಿರಿ, ಇದೆಲ್ಲ ಕೂಡ ಆ ವ್ಯಕ್ತಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ, ತಿಳಿಯತ್ತೆ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು. ಸೊ ಇಲ್ಲಿ ಆ ವ್ಯಕ್ತಿಗೆ ಈಗಲೂ ಕೂಡ ನಿಮ್ಮ ಮೇಲೆ ತುಂಬಾನೇ ಮನಸ್ಸಿದೆ, ಬರಬೇಕು, ಇರಬೇಕು, ಕಳಿಬೇಕು, ಸಮಯ ಕಳಿಬೇಕು, ಈ ರೀತಿ ಎಲ್ಲ ಫೀಲ್ ಇದೆ. ಬಟ್ ಆದ್ರೆ ಆ ವ್ಯಕ್ತಿಯ ಒಂದಷ್ಟು ಕನ್ಫ್ಯೂಷನ್ ಮೈಂಡ್ ನಲ್ಲಿದ್ದಾರೆ. ಆ ವ್ಯಕ್ತಿಗೆ ಈ ಸಂಬಂಧನ ಹೇಗೆ ತಗೊಂಡು ಹೋಗುವಂತ ಯಾವುದೋ ಒಂದು ವಿಚಾರ ಕಟ್ಟು ಬಿದ್ದಿದ್ದಂತಹದ್ದಾಗಿರ್ಬೋದು, ಯಾವುದೋ ಒಂದು ಸಡನ್ ಆಗಿ ಅವ್ರು ಬದಲಾಗುವಂತಹ ಸಂದರ್ಭಗಳು ಅವರ ವೈಯಕ್ತಿಕ ಫ್ಯಾಮಿಲಿಯಲ್ಲಾಗಿರ್ಬೋದು, ಅವ್ರ ಲೈಫಲ್ಲಾಗಿರ್ಬೋದು, ಯಾವುದೋ ಒಂದು ಆ ಸಂದರ್ಭ ಒಂದು ಸೃಷ್ಟಿಯಾಗಿದೆ. ಸೊ ಹಾಗಾಗಿ ಕೂಡ ಈಗಲೂ ನಿಮಗೆ ಮೆಸೇಜ್ ಕಾಲ್ ಮಾಡಬೇಕು ಅನ್ನೋದಾಗಿರ್ಬೋದು, ನಿಮ್ಮ ಹತ್ರ ಮಾತಾಡಬೇಕು ಅನ್ನೋದಾಗಿರ್ಬೋದು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದು ಆಗಿರ್ಬೋದು, ಇದೆಲ್ಲ ಆ ವ್ಯಕ್ತಿಗೆ ಏನಾಗ್ತಾ ಇದೆ, ತುಂಬಾನೇ ಕನ್ಫ್ಯೂಷನ್ ಮೈಂಡ್ ಆಗ್ತಾ ಇದೆ. ಸಾಕಷ್ಟು ಕನಸು, ಪ್ರೀತಿ, ಆಸೆಗಳನ್ನ ಈ ವ್ಯಕ್ತಿ ನೀವ್ ಯಾವ ರೀತಿ ಕಟ್ಟಿದ್ರೋ ಅದೇ ರೀತಿ ಈ ವ್ಯಕ್ತಿನೂ ಕೂಡ ಕಟ್ಕೊಂಡಿದ್ರು. ಬಟ್ ಆದರೆ ಇದನ್ನ ಬಿಟ್ಟು ಹೋಗುವಂತಹ ಸಂದರ್ಭ ಅವರ ಲೈಫ್ನಲ್ಲಿ ಸೃಷ್ಟಿ ಆಗ್ಬಿಟ್ಟಿದೆ. ಬಟ್ ಆದ್ರೂ ಕೂಡ ಈಗಲೂ ಕೂಡ ಆ ವ್ಯಕ್ತಿಗೆ ಸಾಕಷ್ಟು ಕನ್ಫ್ಯೂಷನ್ ಇದೆ. ಇವರು ನೀವು ಈಗ ಏನ್ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅದೇ ರೀತಿ ಆ ವ್ಯಕ್ತಿನೂ ಕೂಡ ಮಿಸ್ ಮಾಡ್ಕೊಳ್ತಾರ ಅಂತ ನೋಡಕ್ ಹೋದ್ರೆ ಆಬ್ವಿಯಸ್ಲಿ ಆ ವ್ಯಕ್ತಿ ನಿಮ್ಮನ್ನ ಸಾಕಷ್ಟು ಮಿಸ್ ಮಾಡ್ಕೊಳ್ತಾರೆ. ನೀವು ಇವತ್ತು ಎಷ್ಟು ರೀತಿಯಲ್ಲಿ ಸಫರ್ ಪಡ್ತಿದ್ದೀರಿ, ಎಷ್ಟು ರೀತಿಯಲ್ಲಿ ನೋವನ್ನ ಪಡ್ತಾ ಇದ್ದೀರಿ, ಯಾವುದೋ ಒಂದು ಅವಕಾಶ ಇದೆ, ಯಾವುದೋ ಒಂದು ಇದಿದೆ ಅಂತ ಹೇಳಿ ಅವ್ರು ಏನ್ ನಿಮ್ಮನ್ನ ಬಿಟ್ಟು ದೂರ ಹೋಗಿದಾರಲ್ವಾ, ಅದೇ ರೀತಿ ಆ ವ್ಯಕ್ತಿನೂ ಕೂಡ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ. ಯಾವುದೋ ಒಂದು ತಾತ್ಕಾಲಿಕ ಖುಷಿಗೋಸ್ಕರ ನಾನು ಬಂದ್ಬಿಟ್ನಲ್ಲ ಅನ್ನುವ ಫೀಲ್ ಆ ವ್ಯಕ್ತಿಗೆ ಕಾಡೋದಕ್ಕೆ ಶುರು ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಆ ವ್ಯಕ್ತಿಯ ಮೈಂಡ್ ಮೆಸೇಜ್, ಮನಸ್ಸಿನ ಮಾತುಗಳು ಏನಾಗಿದೆ ಅಂತ ಹೇಳಿ ನೋಡೋಣ. ಆ ವ್ಯಕ್ತಿಯ ಮನಸ್ಸಿನ ಮಾತುಗಳು ಏನಾಗಿದೆ ನೋಡೋಣ. ಓಕೆ, ಇಲ್ಲಿ ವೈಬ್ರೇಷನ್ ಬರ್ತಾ ಇದೆ. There is something that connect us all time. ಬಹುಶಃ ನಾವು ಹೇಳ್ತೀವಲ್ಲ, ನಾವು ಬಿಕ್ಕಲಿಸಿದಾಗ ಯಾರೋ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಯಾರೋ ನಮ್ಮನ್ನ ನೆನೆಸ್ತಾ ಇದ್ದಾರೆ, ಈ ರೀತಿ ಎಲ್ಲ ಒಂದು ವೈಬ್ರೇಷನ್ ಇದೆ. ಹಾಗೆ ನೀವು ಎಷ್ಟು ಸಲ ಆ ವ್ಯಕ್ತಿ ಹೆಸರನ್ನ ಹೇಳ್ಕೊಂಡು ಮಿಸ್ ಮಾಡ್ಕೊಳ್ತಾ ಇರ್ತೀರಿ, ಅಫರ್ಮೇಷನ್ಸ್ಗಳನ್ನ ಕಳ್ಸುವಂಥದ್ದು ಮಾಡ್ತಿರ್ತೀರಿ, ಎಷ್ಟೋ ಸಲ ಮ್ಯಾನಿಫೆಸ್ಟೇಷನ್ ಮಾಡ್ತೀರಿ, ಆ ವ್ಯಕ್ತಿ ಬಂದ್ಬಿಟ್ಟಿದ್ದಾನೆ, ಇದ್ದು ಬಿಟ್ಟಿದ್ದಾನೆ ಅನ್ನೋ ಥರ. ಆ ರೀತಿ ಆ ವ್ಯಕ್ತಿಗೆ ಏನೋ ಒಂದು ವೈಬ್ರೇಷನ್ ಸೃಷ್ಟಿ ಆಗ್ತಾ ಇದೆ, ಆ ವ್ಯಕ್ತಿ ಮನಸ್ಸು ಕೂಡ ನಿಮ್ಮತ್ತ ಸೆಳೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಸಾಕಷ್ಟು ಜನ ಕೆಲವು ಬ್ರಾಸ್ಲೆಟ್ಸ್ ಗಳನ್ನ ನನ್ನ ಹತ್ರನೇ ಪರ್ಚೇಸ್ ಮಾಡ್ಕೊಂಡು ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ಸ್ಗಳಾಗಿರ್ಬೋದು, ಸ್ಟೋನ್ಸ್ ಗಳನ್ನಾಗಿರ್ಬೋದು ಇಟ್ಕೊಂಡು ಅದನ್ನ ಮೆಡಿಟೇಷನ್ ಅಥವಾ ಆ ರೀತಿ ಅಫರ್ಮೇಷನ್ ಕಳಿಸ್ದಾಗ್ಲೂ ಕೂಡ ಈ ರೀತಿ ವೈಬ್ರೇಷನ್ ಕೂಡ ಆಗುವ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಹಾರ್ಟ್ ಬೀಟ್ ಬರ್ತಿದೆ. You are my oxygen, impossible to stay alive without you. ನೀನ್ ನನಗೊಂಥರ ಉಸಿರಾಟ ಇದ್ದಂಗೆ, ನನ್ನ ಆಕ್ಸಿಜನ್ ಇದ್ದಂಗೆ ಇದೆ, ನನ್ಗೆ ತುಂಬಾ ಕಷ್ಟ ಆಗ್ತಿದೆ ನಂಗೆ ನಿನ್ ಬಿಟ್ಟಿರೋದಕ್ಕೆ ಅಂತ. ಈ ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮೋಸ ಮಾಡ್ಬೇಕು ಅಥವಾ ಮೋಸದ ಜಾಲಕ್ಕೆ ನಿಮ್ಮನ್ನ ಸಿಕ್ಸಿ ದೂರ ಆಗಬೇಕು ಅನ್ನೋದು ಯಾವುದೇ ರೀತಿ ಅವ್ರ ಮನ್ಸಲ್ಲಿ ಇಲ್ಲ. ಓಕೆ, ನಾನು ನಿನ್ನ ಬಿಟ್ಟಿರೋದಕ್ಕೂ ಕೂಡ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನುವ ಫೀಲ್ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಓಡ್ತಾ ಇದೆ. ಸೊ ಇಲ್ಲಿ ಸೀಕ್ರೆಟ್ ಲವ್ ಅಂತ ಬರ್ತಾ ಇದೆ. Love you deeply but will never express ಅಂತ ಹೇಳಿ.
ನಿನ್ನನ್ನ ನಾನು ಸೀಕ್ರೆಟ್ ಆಗಿ, ನಾನು ತುಂಬಾ ಡೀಪ್ ಆಗಿ ನಿನ್ನನ್ನು ಲವ್ ಮಾಡ್ತಾ ಇದ್ದೀನಿ, ಬಟ್ ಆದ್ರೆ ಎಲ್ಲರ ಮುಂದೆ ಆಗಿರ್ಬೋದು ಅಥವಾ ನಿನ್ನ ಮುಂದೆ ಆಗಿರ್ಬಹುದು ವ್ಯಕ್ತಪಡಿಸೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಈಗ ಏನಾದ್ರೂ ನಾನು ವ್ಯಕ್ತಪಡಿಸ್ಬಿಟ್ರೆ ನೀನು ಅದನ್ನೇ ಡ್ರ್ಯಾಗ್ ಮಾಡ್ತಿ, ನಾನು ಇನ್ನೂ ಬೇಕು ಅನ್ನುವ ಭಾವ ನಿನ್ನಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಕಾಣಿಸೋದಕ್ಕೆ ಶುರು ಆಗತ್ತೆ. ಸೊ ಹಾಗಾಗಿ ನಾನು ಒಂದಷ್ಟು ನಿನ್ನಿಂದ ಅಂತರ ಪಡ್ಕೊಳ್ಳೋದೇ ಒಳ್ಳೇದು. ನಾನು ಸೀಕ್ರೆಟ್ ಆಗಿ ನಾನು ಏನ್ ಪ್ರೀತಿಸ್ತಾ ಇದ್ದೀನಿ ಅದೇ ರೀತಿ ಒಳ್ಳೇದು ಇರೋದೇ ಒಳ್ಳೇದು. ಸೊ ಅವರ ಸೀಕ್ರೆಟ್ ಲವ್ ನಿಮ್ಗೆ ಇಷ್ಟ ಆಗದೇನೂ ಕೂಡ ಇದೆ ಅಂತ ಹೇಳಿ ತೋರಿಸುತ್ತೆ. ಸೊ ಇದು ಮೂರನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.